ಸೀರೆ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ. ಮೊದಲನೇದಾಗಿ ಹೊಸಪೇಟೆಗೆ ಆತ್ಮೀಯವಾದ ಸ್ವಾಗತ ಮ್ಯಾಮ್. ಹೊಸಪೇಟೆಗೆ ಬಂದಿದ್ದು ಆ ಸಂತೋಷ ಹೇಗಿದೆ ಮೊದಲು ಹಂಚ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ಬಹಳ ವಿಶೇಷವಾದ ದಿನ, ಯಾಕೆಂದ್ರೆ ಒಂಥರ ಹ್ಯಾಟ್ರಿಕ್ ಇವೆಂಟ್ಸ್ ಇವತ್ತು.
ಓಹೋ ಮೇಡಮ್, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಹ್ಮ್ ಆ ಥರ ಅಲ್ಲ. ಮೊದಲನೇದಾಗಿ ಹೊಸಪೇಟೆ ಆ, ಮುಂಚೆ ಬಹಳ ಸತಿ ಚಿತ್ರೀಕರಣಕ್ಕೆಲ್ಲ ಬಂದಿದ್ದೀನಿ. ನನ್ ಹಾ.
ಓ, ಆತರ. ನಾನು ಒಂದೇ ದಿನ ಅನ್ಕೊಂಡ್ಬಿಟ್ಟೆ.
ಇಲ್ಲ ಇಲ್ಲ, ನನ್ನ ಕೆರಿಯರ್ ಅಲ್ಲಿ ತುಂಬಾ ಒಳ್ಳೆ ಹೆಸರು ತಂದ್ಕೊಟ್ಟಂತ ಕೆಲವು ಚಿತ್ರಗಳು ಇಲ್ಲಿ ಶೂಟಿಂಗ್ ಮಾಡಿದ್ವಿ. ಅದು ಶ್ರೀಗಂಧ ಆಗಿರ್ಬೋದು, ಅರಗಿಣಿ ಆಗಿರ್ಬೋದು. ಹಾಗಾಗಿ ನನ್ಗೆ ಈ ಜಾಗ ತುಂಬಾ ಒಂದು ಮನಸ್ಸಿಗೆ ಹತ್ರವಾದಂತ ಆ, ಊರು. ಅಷ್ಟೇ ಅಭಿಮಾನ ಈ ಜನಗಳೆಲ್ಲ ನೀಡಿದ್ದಾರೆ. ಎಸ್ಪೆಷಲಿ ಅರಗಿಣಿ ಸಿನಿಮಾ ಶೂಟ್ ಮಾಡುವಾಗ ಕೆಲವೊಂದು ಸೀನ್ಸ್ ಎಲ್ಲ ಶೂಟ್ ಮಾಡಿದಾಗ ಒಂಥರ ಲೈವ್ ಫೀಡ್ಬ್ಯಾಕ್ ಅನ್ನೋಂಗೆ ಅವರ ಒಂದು ಪ್ರೀತಿ ಪ್ರೋತ್ಸಾಹ ನೀಡಿದ್ದಾರೆ. ಅದೊಂದು ವಿಶೇಷ. ಎರಡನೇದು, ಅಪ್ಪಾಜಿ ಅವ್ರ ಬ್ಯಾನರ್ ಇಂದ ಇಂಟ್ರೊಡ್ಯೂಸ್ ಆದೆ. Happy to be here.
And madam, ಯುವ ಚಿತ್ರದ ಮೂಲಕ ದೊಡ್ಡ ಮನೆಯ ಕೂಸು, ನಮ್ಮ ಅಪ್ಪು ಸರ್ ಅವರ ಪ್ರೀತಿಯ ಮಗ ಯುವರಾಜ್ ಕುಮಾರ್ ಅವರು ಲಾಂಚ್ ಆಗ್ತಾ ಇದ್ದಾರೆ. ಸೊ ಅವರ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ರೀತಿಯಲ್ಲಿ ತುಂಬಾ ಖುಷಿ ಆಗತ್ತೆ, ಯಾಕಂದ್ರೆ ಆಮ್, ಅದೇ ಒಂದು ಡೆಡಿಕೇಶನ್, ಶ್ರದ್ಧೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ವಿನಯ ಅದು. ಹಾಗೆ ಅಫ್ಕೋರ್ಸ್ ಟ್ಯಾಲೆಂಟ್ ತರ ಆ, ಒಳ್ಳೆ ಗುಣಗಳು ರಕ್ತಗತವಾಗಿ ಬಂದಿದೆ.
ಇದರಲ್ಲಿ ನ್ಯಾಷನಲ್ ವುಮೆನ್ ಕಮಿಷನಲ್ಲಿ.
ಆ, ತುಂಬಾ ಖುಷಿ ಆಗ್ತಾ ಇದೆ.
ಯುವರಾಜ್ ಕುಮಾರ್ ಅವರನ್ನ ಈ ಚಿತ್ರದ ಮುಖಾಂತರ ಸ್ವಾಗತಿಸ್ತಾ ಇದ್ದೇನೆ. Wish you all the best Yuva.
Sir,
Thank you.
ಇವ್ರು ಇವತ್ತು ಇಷ್ಟು ಸೀರಿಯಸ್ ಆಗಿ thank you ಹೇಳ್ತಾ ಇದಾರೆ ಸರ್. ಈಗ ನೀವು ಪಿಕ್ಚರ್ ಸೈನ್ ಮಾಡ್ಬೇಕಾರೆ ಫಸ್ಟ್ ರೋಲ್ ಸೈನ್ ಮಾಡ್ತೀರಾ, ಆಮೇಲೆ ನೀವು ಫಾದರ್ ರೋಲ್ ಅಂತ ಗೊತ್ತಾಗಿ ಸೈನ್ ಮಾಡ್ತೀರಾ, ಹೆಂಗೆ ಸರ್? ಅಥವಾ ಫಾದರ್ ರೋಲ್ ಅಂತಾನೆ ಫಸ್ಟ್ ಕೊಟ್ಬಿಡ್ತಾರಾ ಸರ್? ಎಲ್ಲರ ಫೇವ್ರೆಟ್ ಡ್ಯಾಡಿ ಆಗ್ಬಿಟ್ಟಿದ್ದೀರಾ ಸರ್ ನೀವು.
ಕತೆ ಹೇಳ್ತಾರೆ ಮೇಡಮ್.
ಕತೆ ಹೇಳ್ತಾರೆ, ನೀವು ಅದನ್ನ ಕೇಳ್ಬಿಟ್ಟು ಓಕೆ ಅಂತ ಹೇಳಿ.
Okay.
Okay sir, Sudharani ma'am ಜೊತೆ ಅಭಿನಯಿಸಿದ್ದು?
ಅದಕ್ಕೂ ಕತೆ ಹೇಳಿರ್ತಾರೆ ಇವರು.
ಅ- ಅಲ್ಲ ಸರ್, ಅದು ಕತೆ ಅಲ್ಲ ಸರ್, ಅಭಿನಯಿಸಿದಾಗ ಆದ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಅದನ್ನ ಹಂಚ್ಕೊಳ್ಳಿ, ಅದ್ ಹೇಗಿತ್ತು?
ಚೆನ್ನಾಗಿತ್ತು. ಯಾಕೆಂದ್ರೆ ನಮಗೆ ಸುಧಾರಾಣಿ ಅವ್ರನ್ನ ಕಂಡ್ರೆ ಸ್ವಲ್ಪ ಭಯ.
ಆ
ನಾನು ಚಿಕ್ಕ ಹುಡುಗನಿಂದನೂ ಸುಧಾರಾಣಿ ಅವರ ಅಭಿನಯನ ನೋಡ್ತಾ ಬೆಳೆದಿರೋನಾದ್ರಿಂದ ಅವ್ರ ಜೊತೆ ಅಭಿನಯಿಸುವಂತ ಸಂದರ್ಭ ಬಂದಾಗ ಸ್ವಲ್ಪ ಭಯ ಆಗ್ತಾ ಇತ್ತು. ಆಕ್ಚುಲಿ ಅವರೇ ನನಗೆ ಧೈರ್ಯ ತುಂಬಿ ಅಭಿನಯಿಸುವಂತೆ ಮಾಡಿದ್ರು.
ಸುಮ್ನೆ ಇಲ್ಲಿ ಸೈಡ್ ಅಲ್ಲಿ ಹೇಳ್ತಾ ಇದ್ರು.